ಏ ಏ, ಏನ ನಿಂಗಪ್ಪ, ಈ ಹೊಲದ ಕಡೆ ಇಲ್ಲಿ ಈ ಯಾರು ಚಡ್ಡಿ ಹಾಕೊಂಡ ಪರಮೇಶ್ ಅಲ್ಲ ಐತ? ಅಯ್ಯ ಅಯ್ಯ, ಇದಕ್ಕೇನಾಗೈತೆ? ಇದಕ್ಕ ಲಾಂಡ ಚಡ್ಡಿ ಹಾಕೊಂಡಿದ್ದೈತಲ್ಲ ಇದು ಮಾನಿಗೇಡಿ. ಅಯ್ಯ ಭಾಡೆ, ನಿನಗೇನ ಲಾಪಾಟಿ ಪಾಪಾಟಿ ಇಲ್ಲ ಅಂದ್ಲಾ?
ಏ, ಇಲ್ ಬೇ ಜಯಕ್ಕ, ಅದು ಅದಕ್ಕೆ ಎಲ್ಲಿ ಕೂಲಿ ಸಿಗ್ಲಿಲ್ವಾ, ಮತ್ತೆ ನನಗ ಗಂಟು ಬಿದ್ದ, ಎಲ್ಲಾರ ಕೊಡ್ಸ ಎಣ್ಣ ಕೊಡ್ಸ ಎಣ್ಣ ಅಂತಂದು. ಅದಕ್ಕೆ ಕೊಡ್ಸಿದಪ್ಪ. ನಿನ್ನೆ ಕರ್ಕೊಂಬಂದಿದ್ದೆ ಯಾಕ, ಕಾಲಿಗೆ ಅವನವನು ಸಲಿಕೆ ಹಾಕೊಂಬಿಟ್ಟನ. ಅಲ್ಲೋಡು ಕಂಡನ ಕಾಣತೈತೆ ಒಂಚೂರು ಮಾದತಿ ಇವತ್ತು. ಬ್ಯಾ ಬಿಡಪ್ಪ ಅಂದೆ, ಮತ್ತೆ ಅವರು ಕೂಲಿ ಕೊಡಂಗಿಲ್ಲಪ್ಪ, ನಡಿ ಹೋಗೋಣ ಅಂತಂದು ಕರ್ಕೊಂಬಂದ ನೋಡು. ಏನ್ ಕೆಲಸ ಮಾಡಕ್ ಬರಂಗಿಲ್ಲ ಏನಿಲ್ಲ, ಮತ್ತೆ ಹೊಟ್ಟೆ ಬೇಕಲ್ಲವ, ಅದಕ್ಕೆ ಹೋಲ್ ಬಿಡು ಅಂತ ನಾನೇ ಕರ್ಕೊಂಬಂದೆ.
ಅಯ್ಯ, ಈ ಬಾಡ್ಯಾಗೆಲ್ಲ ಕೊಡ್ಸಕ್ ಹೋಗಿದ್ಯಾ ನೀನ? ನೀನ ಇರ್ಲಾಳ. ಓ, ಹೆಂಡತಿ ಬೆಲೆ ಏನೋ ಗೊತ್ತಾಗಬೇಕು ಹಂಗ. ಅದು ಕಣ್ ಕಂಡ್ರ ಹೊಲ್ದಾಗ ಕೈ ಕಾಲು ಹಿಡ್ಕೊಂಡು ಹಿಡ್ಕೊಂಡು ಕೂಲಿ ಕೇಳಿ ಆ ಮಂದಿ ಮನ್ಯಾಗ ಮಂದಿ ಹೊಲ್ದಾಗ ಮಾಡ್ ಮಾಡ್ ಮಾಡಿ ತಂದು ಹಾಕ್ತಿದ್ದ. ತಿನ್ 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 ಓ ಸುಳ್ಯಾರ್ಗಿರ್ತಿದ್ನಲ್ಲ, ಇಂತತ್ತಿಗೆ ಇದಕ್ಕೆ ಕಡೆ ತೋರ್ಸಕ್ ಹೋಕೆ ಯಪ್ಪ. ಇಂಥವಕ್ಕ ದೇವ್ರು ಸರಿ ಶಿಕ್ಷೆ ಕೊಟ್ಟಿರ್ತಾನ. ಈಗ ಈಗ ಗೊತ್ತಾಗೈತಂತಾನ, ಈಗ ಹೊಟ್ಟಿಗೆ ಚುರ್ರ ಅಂತತಾನ. ಇಷ್ಟು ದಿವ್ಸ ಇದ್ದಿದ್ದಿಲ್ಲನ? ಮಾಡ್ಲಾಳ, ದುಡ್ಕೊಂಡ್ ತಿನ್ಲಾಳ ಅಂದ್ರ ಗೊತ್ತಾಗತ್ತೆ ಈಗ.
ಅಲ್ ಬೇಕ, ನೀವೇನ ಗಂಟು ಉಟ್ಕೊಂಡು ಪುಟ್ಟಿ ಹೊತ್ಕೊಂಡು ಈ ಕಡೆ ಹೊಲದ ಕಡೆ ಎದಕ್ ಬಂದಿರಿ?
ಅಯ್ಯಯ್ಯ ನಿಂಗಪ್ಪಣ್ಣ, ಶೇಂಗಾ ಕೀಳಕ್ ಬಂದಿಲ್ಲ ನೀವು? ಅದಕ್ಕೆ ಈ ಹೊಲದ ಮಾಲೀಕ ಅದನ್ನಲ್ಲ, ನಿನ್ನೆ ಬಂದು ಆಳು ಒಂದಿಷ್ಟು ಒಂದಪ್ಪ. ಶೇಂಗಾ ಕೀಳಕ ಭಾಳ ಅಷ್ಟು ರೊಕ್ಕ ಕೊಡಕ್ಕೂ ಇಲ್ಲಲ್ಲ. ನನಗೆ ಬಂದು ಹೇಳ್ದ, ನಿಂಗೆ ಬೇಕಾದ್ರೆ ಒಂದಿಬ್ರನ್ನ ಕರ್ಕೊಂಡು ನೀವು ಬೇಕು ಒಂದ್ ಮೂರು ಆಳ್ ಕರ್ಕೊಂಬ ಆ ಶೇಂಗಾ ಕೀಳಕ ಅಂತೇಳಿ. ಮತ್ತೆ ಜೈ ಕಾಯಿಪಲ್ಲೆ ಇದು ವಿಜ್ಜಿ ಕಾಯಿಪಲ್ಲೆ ಮಾಡ್ಕೋಕಳ. ಅದಕ್ಕೆ ಪಾತಿನ ಪ್ರೇಮಿನ ಕೇಳಿದ್ನ್ಯಾ, ಹ್ಞೂ ಅಂತಾರಂದಾರ. ಪುಟ್ಟಿ ಹೊತ್ಕೊಂಡು ಅವ್ರಿಬ್ರು ಶೇಂಗಾ ಪುಟ್ಟಿ ಹರಿಯಕ್ಕ ಬೇಕಲ್ಲ ಅಂತ ಬಂದಾರ. ನಾನು ಇಬ್ರು ನಮ್ಮ ಮೂರು ಮಂದಿ ಬುತ್ತಿ ಗಂಟು ಒಂದ ಗಂಟು ಮಾಡಿ ಹೊತ್ಕೊಂಡಿ ನೋಡಪ್ಪ.
ಅರೆ ನಿಂಗಪ್ಪನ, ನೀವೇನು ಮಾಡಕ್ಕೆ ಇಲ್ಲಿ ಬಂದಿದ್ದೀರಿ?
ಇಲ್ಲಿ ಬೇಕ, ಅದು ಇಲ್ಲಿ ಈ ಹೊಲ್ದಾಗ ಇಲ್ಲಿ ನಡಕ್ ಲೈನ್ ಹಾಕ್ಯಾರಲ್ಲ, ಇದು ನಡಕ ಏನ ಮಾವಿನ ಗಿಡ ಹಾಕ್ತಾರಂತವ, ತೋಟ ಮಾಡ್ತಾರಂತ. ಇದು ಅದೇನ ಅಂತಾರಲ್ಲ, ಎಲ್ಲ ಮಿಶ್ರ ಬೆಳೆ ಅಂತಾರಂದ ಬರ್ತೈತಲ್ಲ ಯವ್ವ. ಕಾಯಿಪಲ್ಲೆನೂ ಬೆಳ್ಕೊಬೋದು, ನಡಕ ಏನಾರ ಕಾಳು ಕಡಿ ಇಂಥವು ಬೆಳ್ಕೊಬೋದು. ಆಮೇಲೆ ತೋಟಕ್ಕೆ ತೋಟನೂ ಆಗಿರ್ಬೇಕಂತಂದ್ ಬರ್ತಲ್ಲ ಹಂಗ. ಎಷ್ಟ ಅಡಿ ಹಿಂಗ್ ಹಾಕಿ ಮಾರ್ಕ್ ಹಾಕಿ ಹೋಗ್ಯಾರ ಸುಣ್ಣದ್ಲೆ, ಅವಕ್ಕೆಲ್ಲ ಕುಣಿ ತೊಡ್ಬೇಕಂತ ಮಾವಿನ ಗಿಡ ಇಡಾಕ, ಅದಕ್ಕ ಬಂದಿದ್ವಿ.
ಓ ಹೌದಾ, ಸರಿ ಸರಿ.
ಏನ್ಲಾ ಪರಮೇಶಿ, ಏನಾರು ತಿಂದಿ ಏನಿಲ್ಲ?
ಅಕ್ಕರ, ಅದು ನಿನ್ನೆ ಒಂದಿಷ್ಟು ಕೂಲಿಸ್ಕೊಂಡು ಹೋಗಿದ್ರೆ ಅದ್ರಾಗ ಅಕ್ಕಿ ತಂದಿದ್ದೆ, ರಾತ್ರಿ ಒಂಚೂರು ಮಾಡ್ಕೊಂಡ್ ತಿಂದಿದ್ರೆ ಮುಂಜಾನೆ ಒಂಚೂರು ರಾತ್ರಿ, ಮತ್ತೆ ಇವತ್ತಿನ ಕೂಲಿ ಒಯ್ದು ಮತ್ತೆ ಮಾಡ್ಕೋಬೇಕ್ರಿ. ಈಗ ಏನ್ ಇದ್ದಿದ್ದಿಲ್ರಿ, ಹಂಗ ಬಂದೀನ್ರಿ.
ನಿಂಗಪ್ಪನ, ಮಧ್ಯಾಹ್ನ ಹೊತ್ತು ನಮ್ಮ ಕುಟಾಗ ಬಂದ್ಬಿಡ್ರಿ ಇಬ್ರು ಊಟಕ್ಕ. ಟಿಗ್ಗೇಟ ತಂದೆ ತಗೋರಪ್ಪ. ಹೊಲಕ್ಕೆ ತರ್ಬೇಕಾದ್ರೆ ಒಂದಿಬ್ರು ಮೂರು ಮಂದಿಗೆ ಹೆಚ್ಚ ತಂದಿರ್ತೀವಿ. ಮತ್ತೆ ಬಂದ್ಬಿಡ್ರಿ, ಅಲ್ಲಿ ಗಿಡದ ಬುಡಕ್ ಮಧ್ಯಾಹ್ನದಾಗ ಅಲ್ಲಿ ಇಟ್ಟಿರ್ತೀನಿ, ಆ ಅಷ್ಟ್ರು ಸೇರಿ ಊಟ ಮಾಡೋಣ. ಯವ್ವ ಜಯಕ್ಕ, ಪಾತಿ, ಬಡ ಬಡ ನಡ್ರಿ ಯವ್ವ. ಮತ್ತೆ ಈಗ ಹೊಲ್ದತ್ ಬಂದು ಭಯಂಗದನ. ಏ, ಅಲ್ಲ, ಮತ್ತೆ ಇಷ್ಟೊತ್ತಾತು, ಒಂದಿಷ್ಟು ಶೇಂಗಾ ಕಿತ್ತಿಲ್ಲ ಹರಿದಿಲ್ಲ ಅಂತ ನಂತರ. ನಡಿ ನಡಿ, ಹೋಗ ನಡಿ. ಮೀನಾಕ್ಷಿ, ಮೀನಾಕ್ಷಿ, ಲೇ ಹಡ್ಬಿಟ್ಟಿ, ಎಲ್ಲದಿ? ಬಾಲೆ ಬಾ. ಅಕ್ಕಿ ಈಗ ಸೀತಾ ಅಕ್ಕಿ ಚಾ ಅಂತಂದು ಒದ್ರಕ್ಕಿಂತ ಮುಂಚೆಕ ಹೋಗಿ ಅಲ್ಲಿ ಹಿಡ್ಕೊಂಡು ನಿಂದ್ರ. ಇಲ್ಲ ಅಂದ್ರೆ ಮತ್ತ ದಿನ ಹೋಗ್ಯದಪ್ಪ ಗೆದ್ದ ರಾಧ ಅಂತ ಮಾಡ್ತಾಳ ಅಂತ. ಹೋಗಿ ನಿಂದ್ರ ಹೋಗು.
ಹ್ಞೂ ರೀ ಅತ್ತೀರ, ತಗೊಂಡ್ ಹೊಂಟ್ರಿ.
ಆ, ಅತ್ತಿ ಅತ್ತಿ ಚಾ ತಗೊಂಬ. ಲೇ ಬೆಂಡ್ಲಿ, ಇನ್ನ ಇಲ್ಲೇ ನಿಂತಿ ಏನ್ಲೇ? ಹೋಗ್ಲೇ, ಆಕಿ ಎಲ್ಲೂ ಅಲ್ಲಿ ಒದ್ರಾಕತ್ಲಾಗ್ಲೇ. ಹ್ಞೂ ಜಲ್ದಿ ಹೋಗು. ಹಾ ಹೊಂಟೆ ಅತ್ತಿ ಹೊಂಟೆ. ಸೀತಾ ಚಾ ಕುಡಿ ಹಿಡಿ. ಹಾ ಅತ್ತಿ ನಿನ್ ಕಳ್ಸಿದ್ಲ ಚಾ ತಗೊಂಡು ಮಾಡ್ದೇನ್ ತಡಿ. ಏ ಅತ್ತಿ ಹೆಸರು ಕತ್ತಿ. ಹಾ ಅದೇನ ನಾಯಿ ಹೇಳಿದ್ರ ನಾಯಿ ತನ್ನ ಬಾಲ ಕೇಳಿತಂತ. ನಾನು ಅತ್ತಿ ಅಂತ ಕರೆದಿದ್ದು, ಆ ಮೀನಾಕ್ಷಿ ಅಂತಲ್ಲ. ಕಿವಿಗೆ ಏನಾರ ಕೂಕ್ಣಿ ಇಕ್ಣಿ ಇದ್ರ ಒಂಚೂರು ಚಿಮ್ಣಿ ಹಾಕಿ ಕೊರದ್ ಬೆಂಕಿ ಹಚ್ಚಿಟ್ಟು ಬಿಡ್ತೀನಿ. ಅಲ್ಲ ನಿನಗ್ ಚಾ ತಗೊಂಬ ಅಂದ್ರ ಈಕಿ ಕೈ ಕಳ್ಸೇನ? ಈಕಿ ಕೈಯನ್ ಚಾ ಕುಡಿಯಂಗಿಲ್ಲ, ಈಕಿದ ಈಕಿಗೆ ಅವ್ರು ಇವ್ರ ಅಕ್ಕನ ಕೈಯಿಂದ ಅಂತ ಗೊತ್ತಿಲ್ಲ. ನನಗ್ ಬೇಡ ಈ ಚಾ, ಮಕ ಕುಗ್ತೀನಿ ನೋಡ್ ಮತ್ತೆ. ಏಯ್ ತಗೊಂಡೋಗಿ ಚಾನ. ಅಕ್ಕ ಅಕ್ಕ ನಿನಗಲ್ಲಕ್ಕ ಮತ್ತೆ ತಪ್ಪು ತಿಳ್ಕೊಬೇಡ, ಮತ್ತೆ ಸಿಟ್ಟ ಬೇಡ. ನಿನಗಲ್ಲಿ ರತ್ನಕ್ಕಲ್ಲಿ ನಾನು ಸುಮ್ಮನೆ ಅವ್ರ ಮುಂದೆ ಬೈದಂಗೆ ಮಾಡ್ತೀನಿ. ಯಾಕಂದ್ರೆ ಮತ್ತೆ ಬುದ್ಧಿ ಕಲಿಸ್ಬೇಕಂದ್ರೆ ಎಲ್ಲರಿಗೂ ಬೈಬೇಕಲ್ಲ, ಇಲ್ಲ ಅಂದ್ರೆ ನಿಮ್ಮ ದ್ವೇಷ ಮಾಡ್ತಾ ಅಂತಂದು ಅಕ್ಕಿಗೆ ಬೈಯಕತ್ತೀನಿ ಅಕ್ಕ, ನೀ ಏನು ಸಿಟ್ಟ ಬೇಡ ಅಕ್ಕ. ಹ್ಞೂ ಹ್ಞೂ ಗೊತ್ತಾಗತ್ತೆ ತಗೋ, ನನಗೆ ನೀ ಏನು ಮಾಡತ್ತಿ ಅಂತೆಲ್ಲ ಅರ್ಥ ಆಗುತ್ತೆ. ಏನಾಗತ್ತೆ ತಗೋ ಬೈ, ಒಂದು ನನ್ಗೆ ಅದೇ ನನಗೆ ಬೈದಂಗಲ್ಲಲ್ಲ, ಬೈ ಬೈ ಏನಾಗಲ್ಲ. ಅಲ್ಲ ಈ ಬೆಂಡ್ಲಿದ್ ಎಷ್ಟಿದೈತಿ ಅಡ್ಗೆ ಅಡ್ಬಿಟ್ಟಿದ್. ಅಲ್ಲ ನನಗ ಅತ್ತಿ ಹೆಸರುಗತ್ತಿ ಅಂತಾಳಲ್ಲ, ಈಕಿನ ಮೈಯಿಂದ ಚರ್ಮನ ಸುಲು ಬಿಡ್ತೀನಿ ತಡಿ. ಇಲ್ಲ ಎಲ್ಲ ಒಂದೊಂದೊಂದೊಂದು ಎಣಿಸಿಕಿತ್ತೀನಿ. ಏನ ಆ ಐಶ್ವರ್ಯಮ್ಮನ ಬಂದಾಳ ಅಂತನಂದ್ರ ಮತ್ ನನಗ ಬೊಗಳ್ತಾಳ ಇವಳು. ಬರ್ತೀನಿ ತಡಿ ಮಾಡ್ತೀನಿ. ಯಾವೇಕಿ ಯಾವ ಸಸಿ ಅಕ್ಕಿ ನನಗ ಅತ್ತಿ ಹೆಸರುಗತ್ತಿ ಅಂದಕ್ಕಿ ಒಬ್ಬೊಬ್ಬಕ್ಕಿ ನಳದಾನ ಎಲ್ಲವೂ ಮುರು ಬಿಡ್ತೀನಿ. ಕಸ್ಬರಿಗೆ ಕಸ್ಬರಿಗೆ ಎಣ್ಣೆ ತಗೊಂಡು ಹಚ್ಚಿಸ್ತೀನಿ. ಆ ಯಾವ ಬೆಂಡ್ಲಿಕ್ಕಿ ಅಂದಕ್ಕಿ? ಅತ್ತಿ ಹೆಸರುಗತ್ತಿ ನಾನ ಅಂದದ್ದು. ಏನ್ ಮಾಡ್ತಿದ್ದೀ ಈಗ? ನನಗೆ ನಿನ್ ಕೈಲೇ ಚಾ ಕುಡಿಬೇಕಂತ ಅಷ್ಟನ ಹೇಳೋದು. ಅವ್ರ ಕೈಲಿ ಚಾ ಕೊಟ್ಟು ಕಳ್ಸ್ಬೇಡ, ಅವ್ರ ಮುಖ ನೋಡಕ್ ಇಷ್ಟ ಇಲ್ಲ ನನಗೆ. ಅವ್ರು ಮಾಡಿದ ಚಾ ತಟ್ಟಿ ಹುಚ್ಚಿ ಇದ್ದಂಗಿರ್ತ ಅಂತ ಹೇಳಿನಿಲ್ಲ ನನಗೆ. ನೀನ ತಗೊಂಬ ಅಂತ ಹೇಳಿದ್ನಿಲ್ಲ ನಾನು. ಅವ್ರ ಕೈಗೆ ಯಾಕ್ ಕಳ್ಸಿದ್ದಿ ನಂಗೆ ಗೊತ್ತಿಲ್ಲ, ನೀನ ಮಾಡ್ಕೊಂಬ. ಹಾ ನೀನ ನನಗೆ ಹೆಸರುಗತ್ತಿ ಅಂತೀಯ? ಅಲ್ಲ ಯವ್ವ, ಅತ್ತಿ ನನ್ ಮರ್ಯಾದನಾರ ಕೊಡ, ಅತ್ತಿ ಅಂತಂದ್ರೆ ಕರಿ ಯವ್ವ. ಯಾರು ನಾಲ್ಕು ಮಂದಿ ಕೇಳ್ಸ್ಕೊಂಡರು ಬಾಯಲ್ಲೆಲ್ಲ ಮತ್ತೆ ಬೇರೆ ಕಡೆಯಿಂದ ನಾಕ್ತಾರ ಯವ್ವ. ನನ್ನ ಮರ್ಯಾದೆ ತೆಗಿಬಿಡ, ಯಾಕಂದ್ರೆ ಸುತ್ತಮುತ್ತಲು ಹಳ್ಳ್ಯಾಗ ನಾನು ಒಟ್ಟು ಅದೇನ ಅಂತಲ್ಲ ನಾನು ನೋಡ್ರೆ ಹುಚ್ಚಿ ಹಾಕೊಂತಾರೆ. ಆದ್ರೆ ನೀನೇನೇ ಯವ್ವ ನನಗೆ ಹಿಂಗ್ ಮಾತಾಡ್ತಿ? ಅಲ್ಲ ನನ್ನ ಸಸಿ ಮುದ್ದಿನ ಸಸಿ ಅಂತ ನಾನು ಉಪ್ಪು ಮಾಡಿದ್ರೆ ಅದೇನ ಅಂತಾರಲ್ಲ, ತಲೆ ಮೇಲೆ ಹತ್ಕೊಂತಿದ್ರ ಅಂತ ಹಂಗಾತಲ್ಲ ಯವ್ವ. ಇದು ಬಾಳೆವು ಈಗೇನು ಚಾ ಒಂದ್ ನಾ ಮಾಡ್ಕೊಂಬರ್ಲ? ಆತ್ ಬಿಡು ಮಾಡ್ಕೊಂಬರ್ತಾ ಅಂತ. ಹೋಲೋಲಿ ಇವತ್ತೊಂದ್ ದಿವ್ಸ ಏನ ಕುಡಿತೀನಿ, ನಾಳೆಯಿಂದ ಮಾತ್ರ ನಾ ಕಣ್ಣು ಬಿಡೋಷ್ಟೊತ್ತಿಗೆ ಚಾ ಆಗ್ಲಿ ಕಾಫಿ ಆಗ್ಲಿ ಬಿಸ್ಕೆಟ್ ಆಗ್ಲಿ ನೀವ ತಗೊಂಡ್ಬರ್ಬೇಕು. ಬೇರೆ ಯಾರ ಅಂತಂದ್ರ ತಂದರ್ ಮುಖಕ್ಕೆ ಹೋಗಿ ಬಿಡ್ತೀನಿ. ಆ ಆಮೇಲೆ ಮತ್ ನಂಗೆ ಗೊತ್ತಿಲ್ಲ ನೋಡು ಸುಟ್ರ ಪಟ್ರೆ. ಅಂದಂಗ ಅಂಗಳಗಸ ಹೊಡೆದಿರೇನ್ರಿ ಅತ್ತಿ? ಹಾ ಅಂಗಳಗುಸನ ಅಲ್ಲ, ಸ್ವಸ್ತ್ರ ಆದ್ರ ನೀವು ಹೊಡಿಬೇಕವ. ಅತ್ತಿ ಕೈಲಿ ಯಾರ ಮಾಡಿಸ್ತಾರನ? ಮುಂಜಾನೆ ಎದ್ದು ನಾಲ್ಕು ಮಂದಿ ನೋಡ್ತಿರ್ತಾರ, ಈಕಿ ಸಸಿ ಹೆಂಗ್ ರಂಗೋಲಿ ಹಾಕಿದ್ಲು, ಅಕ್ಕಿ ಸಸಿ ಹೆಂಗ್ ರಂಗೋಲಿ ಹಾಕಿದ್ಲು, ಅವ್ರ ಮನೆ ಮನೆ ಹೆಂಗೈತೆ ಅಂತ ಎಲ್ಲ ಮಂದಿ ನೋಡ್ತಿರ್ತಾರ. ನೀನು ಅಷ್ಟೇ ಮದ್ವೆಗೆವ ಒಟ್ಟು ಹೋಗಿ ಅಂಗಳ ಕಸ ಹೊಡೆದು ಚಂದಾಗಿ ಹೊಸ ಹೊಸ ರಂಗೋಲಿ ಹಾಕ್ತಾರವ. ನನಗೆ ಹೇಳ್ತೀಯಲ್ಲ ತಂಗಿ? ನನಗದೆಲ್ಲ ಗೊತ್ತಿಲ್ಲ, ನನಗೆ ರಂಗೋಲಿ ಪಂಗೋಲಿ ಹಾಕಕ್ಕೂ ಗೊತ್ತಿಲ್ಲ, ಹಾಕಕ್ಕೂ ಬರಂಗಿಲ್ಲ, ನನಗೆ ಬೇಕಾಗೂ ಇಲ್ಲ. ನೀವು ಹೋಗ್ರಿ, ಹೋಗಿ ಬಡ ಬಡ ಅಂಗಳ ಕಸ ಹೊಡೆದು ನೀರ್ ಹಾಕಿ ಸಗಣಿ ಸಾರಿಸಿ ಚಂದಾಗಿ ರಂಗೋಲಿ ಹಾಕ್ರಿ.
ಹಾ ಸರಿ ಬಿಡು, ಆತ ಆತ. ಸೀತಾ ಸೀತಾ ಅಲ್ಲೋಡು, ನಮ್ಮ ಅತ್ತೆ ಪದ್ರ ಗುಟ್ಟು ಹೋದ್ಲೋಡು ಹಂಗ ಹಂಗ. ಯವ್ವ ಯವ್ವ, ಆಕಿ ಮಾಡೋದ್ ನೋಡಿದ್ ನನಗೆ ಒಂದೊಮ್ಮೆ ನಗು ಬರತ್ತಿತ್ತು. ಯವ್ವ, ನಮ್ಮನ್ನ ಎಷ್ಟು ಉರಿಸ್ಕೊಂಡ್ ತಿಂದಳವ ಯವ್ವ ನಮ್ಮ ಅತ್ತೆ, ಬೇಷ್ ಮಾಡತ್ತೀನಿ ನೋಡಕ್ಕಿಗೆ, ಹಿಂಗ ಹಿಂಗ ಮಾಡಕ್ಕಿಗೆ.
ಎದಕ್ರಿ ಬೀಗ್ರ ಕರೆದ್ರಲ್ರಿ?
ನಿನ್ ಮಗಳು ಏನಾರ ಹಡ್ದಾಳ ಈಗ?
ಇಲ್ಲಲ್ರಿ, ಮನೆ ನಿಮ್ಗೂ ಗೊತ್ತಿರತ್ತೆ ಹಡದ್ರ. ಅಲ್ಲ ಮನ್ಯಾಗ ಅದಳ, ಅದ್ಯಾಕೆ ಹಂಗೆ ಕೇಳ್ತೀರಿ?
ಅಲ್ಲ ಮತ್ತ ನಮ್ಮ ಮನ್ಯಾಗ ಹಂಗ ಹರಾಮಿ ಕುತ್ಕೊಂಡು ಕೂಳ್ ತಿನ್ನಕ್ಕ ನಾಚಿ ಬರಂಗಿಲ್ಲ ನಿನಗ? ನಿನ್ ಮಗಳು ಹಡ್ದಾಳ ಅಂದ್ರ ಏನ ಬಾಣತನ ಮಾಡಾಕ, ಆಕಿಗೆ ಕೈಯಾಗ ಬೈಯಾಗ ಮತ್ ತಿನ್ನಕ ಮಾಡ್ಕೊಡಕ, ಕೂಸಿನ ಎತ್ಕೊಳಕ, ಕೂಸಿನ ನೆರ್ಯಾಕ, ಅದಕ್ಕ ಏನ ಕೆಲಸ ಮಾಡ್ತಾ ಬಿಡು ಅಂತ ಬಿಡ್ಬೋದವ. ಅಲ್ಲ ಇನ್ನ ಹಡ್ದಿಲ್ಲ ಏನಿಲ್ಲ, ಈ ನಮ್ನಿ ನಮ್ಮ ಮನ್ಯಾಗ ಖಾಲಿ ಕುತ್ಕೊಂಡು ಕೂಳ್ ತಿಂತೀಯಲ್ಲ, ಸ್ವಲ್ಪ ಹೊಟ್ಟಿಗೆ ಏನ್ ತಿಂತಿದ್ದಿ? ಅರಿವು ಐತಿಲ್ಲ ನಿನಗ? ಮನ್ಯಾಗ ಒಟ್ಟು ಏಟ್ರಟ್ ಕೆಲಸ ಮಾಡ್ಬೇಕು, ತಿಂದಿದ್ ಕೂಳಿಗೆರ ಅನ್ನದರ ಇಲ್ಲ. ನಾನು ನಿಮ್ಮನ್ನೆಲ್ಲ ಎಲ್ಲಿ ಚಪ್ಲಿ ಚಪ್ಲಿ ಬಿಡೋದು ಬಿಟ್ಟಿದ್ದೆ. ಆ ಬೀತದಲ್ಲ ತಂದ ಮನೆ ಸೇರಿಸ್ಕೊಂಡ ನಾನು ಹೋಲ್ ಬಿಡು, ಆಮೇಲೆ ಬಾಣತನ ಪಾಣತನ ನನಗೆ ಗೊತ್ತಿಲ್ಲ ಮಾಡೋದು, ಮಾಡ್ಕೊಳ್ಳಕ ಮಗಳದಂತಂದು ಸುಮ್ಮನೆ ಬಿಟ್ಟಿನಿ. ಮತ್ ನಾನೆಲ್ಲ ಹಚ್ಕೊಳಕ್ ಹೋಗ್ಲಿ, ಮಾಡೋಕ ಪೂಷಟೆ ಇಲ್ಲ ಆಳ್ಗಳಿಗೆ ರೊಕ್ಕ ಬಿಡಕ್ ಹೋಗ್ಲಿ ಅಂತಂದು ಏನ್ ಹಂಗ ಕುತ್ಕೊಂಡು ರಾಣಿ ಹಂಗ ತಿನ್ನಕತ್ತಿಯಲ್ಲ ಮನ್ಯಾಗ, ಗೊತ್ತಾಗಂಗಿಲ್ಲನ? ಎದ್ದು ಬಡ ಬಡ ಹಂಗ ಕಸ ಹೊಡಿಬೇಕು, ಸಗಣಿ ಕಸ ಹೊಡಿಬೇಕು, ಏಟ ಅಡಿಗೆ ಪಡಿಗೆ ಆಸರ ಆಗ್ಬೇಕು, ಇಲ್ಲ ಮಾಡ್ಬೇಕು, ಏನು ಅರಿವಿಲ್ಲ. ಇಂಥವ್ರು ಇರ್ತಾರನ ಮನ್ಯಾಗ ನೋಡ್ಕೊಂತ ಸುಮ್ಮನೆ ಕುಂತಿಯಲ್ಲ, ಗೊತ್ತಾಗಂಗಿಲ್ಲ. ಒಟ್ಟು ಕೆಲಸ ಮಾಡು, ಮೈ ಬಗ್ಗಿಸಿ ಬಡ ಬಡ ಇದಷ್ಟು ಕಸ ಹೊಡೆದು ಸಗಣಿ ಸಾರಿಸಿ ರಂಗೋಲಿ ಹಾಕು, ಇಲ್ಲ ಅಂಗಳ ಎಲ್ಲ ಒಳ ಬಂದು ಕಸ ಹೊಡೆದು ಎಲ್ಲ ನೆಲ ಒರ್ಸು ಮನೆಯಂದ.
ಹ್ಞೂ ಆಯ್ತು ರೀ, ಮಾಡ್ತೀನಿ ತಗೋರಿ.
ಹ್ಮ್ ಹ್ಮ್ ಹೊಡಿ ಹಡಿಬಿಟ್ಟಿ ಓಡಾಡಿಬಿಟ್ಟಿ ಮೈಗಳತನ ಮಾಡ್ಕೊಂಡು ನಮ್ಮ ಮನ್ಯಾಗ ಹರಾಮಿ ಕೂಳು ಪೂಸೆಟ ಸಿಕ್ಕತ್ ಹೆಂಗು ಐಷಾರಾಮಿ ಕೂಳು ಅಂತ ತಿನ್ಕೊಂತ ಕುಂದಿರ್ತೇನೆ. ಆಕಿ ಬೆಂಡ್ಲಿ ನನ್ ಸೊಸಿ ನನಗೆ ಹೇಳಿದ್ರ ನಾನ್ಯಾಕೆ ಮೈ ಬಗ್ಸಕ್ಕೊಲ್ಲಿ? ಪೂಸೆಟಿ ತಿನ್ಕೊಂಡು ಮನ್ಯಾಗ ಅದಿಯಲ್ಲ ನೀನು, ನೀನ ಮಾಡು, ನಿನಗ ಹಚ್ತೀನಿ ತಡಿ ನಾನು. ಅತ್ತಿ ಅತ್ತಿ, ಯವ್ವ ಯವ್ವ, ಸೀತಾ ಬಂದ್ಲು. ಕಸ್ವರಿಗೆ ಈಕಿ ಕೈ ಅಂಜಿಸ್ಕೊಂಡು ನಾನು ಹೊಡೆದಾಗತ್ತೆ ನಾಟಕ ಮಾಡ್ತೀನಿ, ತಡಿ ತಡಿ. ಸರಿ ಸರಿ, ನೀ ಏನ್ ಕಮ್ಮ ಕಸ ಹೊಡಿತಿದ್ದಿ? ಕಸ ಹೊಡೆ ಮಾರ್ಯ ಮಸುಡೆ ತೆಗಿ, ನಾನೆಲ್ಲ ಹೊಡಿತೀನಿ ತರ್ಕ, ನೀವು ಹೋಗತ್ತಾಗ.
ಇಲ್ಲ ಬಿಡ್ರಿ ಅಮ್ಮಾರ, ಸ್ವಚ್ಛ ಆಗ್ಲಿಲ್ಲ ಅಂದ್ರೆ ಇನ್ನೂ ಮಾಡ್ಕೊಂಡ್ ಬರ್ತೀನಿ ಬಿಡ್ರಿ. ನೀವ್ ಯಾಕೆ ಹೊಡಿತೀರಿ, ನಾ ಎಲ್ಲ ಹೊಡಿತೀನಿ ಬಿಡ್ರಿ.
ಒಂದ್ಸಲ ಇದು ಅರ್ಥ ಆಗತ್ತಿಲ್ಲ ನಿನಗ? ಸರಿ ನಾ ಹೊಡಿತೀನಿ ಸರ್ಕ. ಅತ್ತಿ ಖತರ್ನಾಕ ಕತ್ತಿ, ನನಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡೇನೆ? ಪಾಪ ರತ್ನಾಕರ್ ಅವಾಗ ಕಸ ಹೊಡೆಯಕ್ ಹಚ್ಚಿ ನೀನು ಅವ್ರ ಮೇಲೆ ದಬ್ಬಾಳಿಕೆ ಮಾಡಕತ್ತೀಯಲ್ಲ, ಮಾಡ್ತೀನಿ ತಡಿ ನಿನ್ನ. ಅತ್ತಿ ಕಸ ಹೊಡೆದ ಆತಿಲ್ಲ ಯವ್ವಾ, ಇನ್ನೇ ಎಷ್ಟೊತ್ ಮಾಡ್ತಿದ್ದಿ? ಒಳಗ ಇನ್ನ ಕಸ ಹೊಡೆದು ಒಳಗಿಂದು ಅಷ್ಟು ನೆಲ ಒರೆಸ್ಬೇಕು, ಆಮೇಲೆ ಆಕಳ ಹಿಂಡ್ಕೊಂಬಂದು ಇನ್ನ ಅದನ್ನ ಸಗಣಿ ಅದನ್ನೆಲ್ಲ ಮಾಡ್ಬೇಕು. ಯಾವಾಗ ಇನ್ನ ನೀ ಮಾಡೋದು ಅಡಿಗೆ, ಯಾವಾಗ ಮಾಡೋದು, ಯಾವಾಗ ನನಗೆ ಟಿಫಿನ್ ಮಾಡ್ಕೊಡೋದು? ಬಡ ಬಡ ಮಾಡು, ಜಲ್ದಿ ಜಲ್ದಿ ಮಾಡು.
ತಡಿಯವ್ವ, ಇದು ಹೊಡಿತೀನಿ. ಮೊಣಕಾಲ್ ಬ್ಯಾನಿ, ನಡ ಬ್ಯಾನಿ, ನನಗೇನು ವಯಸ್ಸು ಹಂಗ ಬರುತ್ತನ, ಮೆಲ್ಲಕ್ ಮಾಡ್ತೀನವ, ಅವಸರ ಮಾಡ್ಬೇಡ ತಂಗಿ, ಮಾಡ್ತೀನಿ ಸುಮ್ಮನಿರವ.
ಅಲ್ಲತ್ತಿ ಮತ್ತೆ ನಿನ್ ವಯಸ್ಸಿನಾರ ಇವ್ರು ಹೌದಿಲ್ಲ, ಪಾಪ ಮನಿಗ್ ಬಂದ್ ಬೀಗ್ರವ್ರು, ಅವ್ರಿಗೆ ಮನಿಗ್ ಬಂದವ್ರಿಗೆಲ್ಲ ಕೆಲಸ ಹೇಳ್ತಿಲ್ಲ, ಗೊತ್ತಾಗಂಗಿಲ್ಲನ? ಅವ್ರ ಯಾಕೆ ಮಾಡ್ಬೇಕು? ಇನ್ಮೇಲೆ ಅವ್ರಿಗೆ ಹಚ್ಚಬೇಡ, ಎಲ್ಲ ನೀನ ಮಾಡ್ಬೇಕಷ್ಟೇ.
ರಾಮು, ಎದ್ದೇನಪ್ಪ, ಎಲ್ಲಿ ಹೊಂಟಿದ್ದಿ?
ನಾನು ನೀವ ಒಂದು ಸ್ವಲ್ಪ ಹಂಗೆ ತೋಟದ ಕಡೆ ಅದೆಲ್ಲ ಸ್ವಲ್ಪ ಹಂಗೆ ಅಡ್ಡಾಡ್ದಂಗೆ ಆಗತ್ತೆ, ಫೋನ್ ನೋಡ್ಕೊಂಡ್ ಬಂದಂಗೆ ಆಗತ್ತೆ ಅಂತ ವಾಕಿಂಗ್ ಹೊಂಟಿ ನೋಡು.
ಅಲ್ಲಲ್ಲ ರಾಮು, ನಿನ್ನೇನ್ ಏನ್ಲ ನನಗೆ ಮರ್ಯಾದೆ ಇಲ್ದಂಗ ಹಂಗೆ ಮಾತಾಡ್ತಾಳ. ಅತ್ತೆ ಹೆಸರಿಗೆ ಅತ್ತಿ ಅಂತಾಳ, ಕೆಲಸ ಹೇಳ್ತಾಳ, ಎಷ್ಟೆಲ್ಲ ನನ್ನ ಕೆಮ್ಮ ಅತ್ತೆನ ಮರ್ಯಾದಿಲ್ದಂಗ ಅಳಿನ್ಕಿಂತ ಅತತ ಮಾಡಿ ನನಗೆ ಅಷ್ಟು ಕೊಡಬಾರ್ದು ಹಿಂಸೆ ಕೊಡತ್ತಾಳಲ್ಲ. ಅಲ್ಲಲ್ಲ, ಸ್ವಸ್ತ್ರ ಯಾರು ಹಿಂಗೆ ಮಾಡ್ತಾರನ? ನಾನು ಹೋಲ್ ಬಿಡು ಹೋಲ್ ಬಿಡು ಸುಮ್ಮನೆ ಅದೀನಿ, ಎಲ್ಲಿ ತನಕ ಸುಮ್ಮನಿರಲ್ಲ ನಾನು? ಏ ಏನಾರ ಹೇಳಲ್ಲ, ನಿನ್ನ ಹೆಂಡತಿಗೆ ಬುದ್ಧಿ ಹೇಳು ಒಟ್ಟು ಚಂದಾಗಿ, ಇಲ್ಲಾಂದ್ರೆ ಕೈ ಕಾಲು ಮುರ್ದು ಕುಂದ್ರಸಕ್ಕಿನ್ನ. ನಾನೇನು ಅನ್ನಕ್ಕಾಗಂಗಿಲ್ಲ, ನೀನಂದ್ರೆ ನಡಿತೈತಿ. ಬೆಸ್ಸಿ ಕೈ ತಗೋ, ನಮ್ಮ ಅವ್ವ ಯಾಕೆ ಮಾಡಕತ್ತಿ, ಆಳದರ ಮಾಡ್ತಾರ, ನಮ್ಮ ಅವ್ವನ ಕೈ ಬಿಡು. ಬೇಕಿದ್ರೆ ನಮ್ಮ ಅತ್ತಿಗೆರ ತರಲ್ಲ ಅವ್ರು ಮಾಡ್ತಾರ ಅಂತ ಹೇಳು.
ಯವ್ವ, ನಾನು ನಿನಗೆ ಅವತ್ತೇ ಹೇಳಿದ್ನಿಲ್ಲ, ಆಕಿ ಡಿಮ್ಯಾಂಡ್ಸು ಜಗ್ಗಿದವು, ಆಕಿ ಹೇಳ್ದಂಗೆ ಕೇಳಿದ್ರೆ ಮಾತ್ರ ಆಕಿ ಮನೆ ಸೊಸೆ ಬರ್ತಾಳಂತ, ಇಲ್ಲ ಬರಲ್ಲ ಅಂದ್ರೆ ಅವತ್ತು ನೀನು ಏನಂದು ಹೇಳು? ಆ ತಗೋ, ಆಕಿ ಹೇಳ್ದಂಗೆ ಕೇಳ್ಬೇಕು ಹೋದಿಲ್ಲ, ಕೇಳ್ತೀನಿ ತಗೋ ನಾನು ಅಂತ ನಂದಿಲ್ಲ. ಮತ್ತೆ ಈಗ ಆಕಿ ಹೇಳಿದ್ನಿ ಕೇಳಬೇಕು, ಇಲ್ಲ ಅಂದ್ರೆ ಆಕಿ ಬಿಟ್ಟು ಹೋಳು ಮತ್ತೆ.
ಅಯ್ಯ, ನನ್ನ ಮರುಗಿಟ್ ಕಲ್ಲ ಹಚ್ಚಲಿ ಅಲ್ಲ, ಹಿಂಗಂತ ಗೊತ್ತಿರ್ಲಿಲ್ಲ ಬಿಡಯ್ಯಪ್ಪ ನನಗ. ಏನೋ ಬೇರೆ ಇರ್ಬೇಕು ಬಿಡು ಅಂತ ಮಾಡಿದ್ದೆ. ಏನೋ ರೊಕ್ಕ ಆಸ್ತಿ ಏನೋ ಹೊರಗೆ ಅಡ್ಡಾಡೋದು ಈಗ ಗಣ ಕೂಟಾಗ ಇಂಥವು ಏನಾರು ಇರ್ತಾವ ಅಂತ ತಿಳ್ಕೊಂಡಿದ್ನಲ್ಲ, ಅದು ಈಕಿ ಹಿಂಗೆ ಮಾಡ್ತಾನ ನನಗೆ ಗೊತ್ತಿರ್ಲಿಲ್ಲ ಅಯ್ಯಪ್ಪ. ನೋಡೋಣ, ಆಸ್ತಿ ಇವಾಗ ಬರ್ಕೊಡ್ತಾರಂತಲ್ಲ ಅವರು. ಆಮೇಲೆ ಅವ್ರು ನೀರು ಮಾಡೋದು ಅದೇನು ವಾಪಸ್ ಈ ಅಲ್ಲೇನೋ ರಿಸೆಪ್ಷನ್ ಮಾಡ್ತಾನಿದ್ರಲ್ಲ, ಮತ್ತೆ ಅದೇನು ಸುದ್ದಿನೇ ಎತ್ಲಾರ್ದಂಗ ಹಂಗ ಹೋದ್ರಲ್ಲ ಅವರು.
ಅಲ್ಬೇವ, ಅವ್ರಿಗೂ ಹೊತ್ತು ಟೈಮು ಏನು ಬೇಡನ? ಹೋಗಿ ಎಲ್ಲ ಮಾಡಿ ಸಜ್ಜು ಮಾಡ್ಕೊಂಡು ಫೋನ್ ಮಾಡ್ತಾರೆ ತಗೋ. ಅಂದ್ಬಿಡು, ನನ್ನ ಕೈ ಬಿಡು, ನನ್ನ ಮೊದಲು ನಾನು ಹೋಗ್ಬೇಕು ಬಿಡು ಬೇ ವಾಕಿಂಗ್. ಆಕಿ ಸೀತಾ ಅಲ್ಲೂ ನೋಡಕತ್ತಾಳ, ಮತ್ತೆ ಆಕಿಗೆ ಅನುಮಾನ ಬಂದ್ರೆ ಮತ್ತೆ ನಾನು ಬೆಂಡತ್ತಳವ ಇವ, ನಾ ಹೋಗ್ತೀನಿ.
ಬಾಡ ಊರ್ ಬಾಡ, ಏನೋ ಆಸ್ತಿ ಸಲುವಾಗಿ ಮಳ್ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದ್ವು ಅಂದ್ರೆ ಈಕಿ ಇಂತಕಿನ್ ತೊಗೊಂಬಂದ್ ಇಟ್ಟ ನನಗೆ.
ಅತ್ತಿ ಬಾ ಅತ್ತಿ, ಜಲ್ದಿ ಹೊತ್ತಾಕ ಆಕಳ ನೋಡ್ಕೊ ಬಾ ಜಲ್ದಿ. ಮತ್ತೆ ಅಲ್ಲ ಒಳಗ ಕಸ ಹೊಡೆದ್ಮೇಲೆ ಒರ್ಸ್ಕೊ, ಜಲ್ದಿ ಬಾ.
ಈಕಿ ಬಿಕ್ಕಿ ಬೀಕ್ತಿ ಈ ಹದ್ರಗಿತ್ತಿ ನನ್ನ ನೋಡಕತ್ತ, ನಾನ್ ಕಸ ಹೊಡೆಯೋದು ನನ್ನೆಲ್ಲ ಒರ್ಸೋದು ಹೆಂಗ್ ಮಾಡಕತ್ತಾಳ ಈಕಿ ಅಂತ ಒಳಗೊಳಗ ಮನಸ್ನ್ಯಾಗ ನಗ್ತಿರ್ತಾವ ಓಡು. ಹೋಗೋದ್ ನೋಡು ಪಿಡ ಆತಾಗ ಹೆಂಗ ದೆವ್ ಕಣ್ಬಿಟ್ಕೊಂಡ್ ನೋಡ್ಕೊಂತ ನೋಡ್ಕೊಂಡ್ ನಿಂತಾಳ. ಏ ಈಕಿ ಅಂತ ಸಸಿ ನೋಡ್ತಾಳ ಬಿಡ್ತಾಳ. ಈಕಿಗೆ ಎಷ್ಟು ಖುಷಿ ಆಗಿತ್ತು ನೋಡ್ ಹಂಗ. ಅಲ್ಲಿ ಅಂಗಳದಾಗ ಹಿಂಗ ನಿಂತ್ ನೋಡತಿತ್ತು, ಇಲ್ಲಿ ಹಿಂಗ ನಿಂತ್ ನೋಡತಿತ್ತಿ.
ಕಾಯಿಪಲ್ಲೆ ಬೇಕೇನಮ್ಮೋ? ಕಾಯಿಪಲ್ಲೆ ಕಾಯಿಪಲ್ಲೆ, ಬೆಂಡೆಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಚೌಳಿಕಾಯಿ, ಹೀರೆಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಬರ್ರಿ. ಕಾಯಿಪಲ್ಲೆ ಫ್ರೆಶ್ ಐತ್ ಬರ್ರಿ. ಅವ್ವ ಕಾಯಿಪಲ್ಲೆ ಬೇಕನ್ ಬರ್ರಿ, ಬಿಸಿಲೈತ್ ಬರ್ರಿ, ಬಡ ಬಡ ಯಾರು ಬೇಕು ತಗೋ ಬರ್ರಿ.
ವಿಜ್ಜಿ, ಕಾಯಿಪಲ್ಲೆ ಮರಕೊಂಟಿ ಏನ್ಲೆ? ಯಾಕ ಸಂತಿ ಹಚ್ಚಿಲ್ಲನ?
ಅಯ್ಯ ಜೇಕ, ಪ್ರೇಮಿ, ಪಾತಿ, ಈ ಕಡೆ ಹೋಗಿದ್ರಲ್ಲ ನೀವು? ಏವ ಆ ಇವ್ರು ಆ ಗುಡಪ್ನರ್ದು ಹೊಲದಾಗ ಶೇಂಗಾ ಹರಿಯೋದಿತ್ತ, ಅದಕ್ಕೆ ಹೋಗಿದ್ವಿ. ಇವ ಮುಂಜಾನೆ ಹೋಗಿದ್ವಿ, ಬರತ್ತಿದ್ವಿ. ದಾರೆ ಬರ ಮುಂದೆ ಅದನ್ನ ಅನ್ನತ್ತಿದ್ದು ನೋಡು, ಮನ್ಯಾಗ ಒಂದ್ ಹಸಿ ಮೆಣಸಿನ್ಕಾಯಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ, ಒಂದ್ ಟೊಮೆಟೊ ಇಲ್ಲ, ಏನೇನ್ ಕಾಯಿಪಲ್ಲೆ ಇಲ್ಲ, ಏನ್ ಮಾಡ್ಬೇಕವ್ವ ಅಡಿಗೆ ಹೋಗಿ ಅಂತ ಅದನ್ನ ವಿಚಾರ ಮಾಡ್ಕೊಂತ ಬರತ್ತಿದ್ವಿ. ನೀನ ಬಂದ್ ನೋಡಿ ಅದರಿಗೆ.
ಅರೇ ಹೌದು ವಿಜಯಂದು ಅಕ್ಕ, ನಮಗೆ ಟಮಾಟರ್ ಬೇಕಿತ್ತು.
ಬರ್ರಿ ಬರ್ರಿ ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ ತಗೋ ಬರ್ರಿ, ಬಡ ಬಡ ತಗೋ ಬರ್ರಿ. ಏನ್ ಬೇಕಾ ಜೇಕ? ಪಾತಿ ತಗೋರಿ, ಏನ್ ಬೇಕು?
ಅರೆ ವಿಜಯಂದು ಅಕ್ಕ, ಟೊಮೆಟೊ ಹಣ್ಣು ಕಿತ್ನಾ ರೇ? ಹಮ್ಕೋ ಟೊಮೆಟೊ ಹಣ್ಣು ಚಾಹಿಯೇ ಥಿ.
1 ಕೆಜಿಗೆ 60 ರೂಪಾಯಿ ಐತ್ ನೋಡುವ ಟೊಮೆಟೊ ಹಣ್ಣು. 100 ರೂಪಾಯಿ ಎಲ್ಲ ಕಡೆ ಮಾರಾಕತ್ತೀನಿ, ನಿಮಗಂತಂದು 60 ರೂಪಾಯಿ ಕೊಡಾಕತ್ತೀನಿ. ಮತ್ತೆ ಪಾತಿ ಮತ್ತೆ ಹೆಂಗ್ ತಗೋತೀಯ ಏನ್ ನೋಡವ, ಯಾಕಂದ್ರ ನಮಗ್ ಇಟ್ಟಿದ್ದ 60 ರೂಪಾಯಿಗೆ, ಮತ್ತೆ ಬಂದದ ರೇಟಿಗೆ ಕೊಡಾಕತ್ತೀನಿ ನೋಡು.
ಇರ್ಲಿ ಬಿಡು ವಿಜಯಂದು ಅಕ್ಕ, ನೀವು ಯಾವಾಗಲೂ ನಮಗೆ ಇದ್ದ ರೇಟೇ ಕೊಡ್ತೀರಿ ಅಂತ ನಮಗೆ ಗೊತ್ತು. ಆಮೇಲೆ ನಿಮ್ಮ ಹತ್ರ ಚಲೋ ಮಾಲು ಇರುತ್ತೆ. ಆಮೇಲೆ ನಿಮಗೆ ರೊಕ್ಕ ಕೊಟ್ಟರೆ ನಾವು ನಮ್ಮ ಗೆಳತಿಗೆ ಕೊಟ್ಟಂಗೆ ಅಲ್ವಾ? ಬೇರೆ ಯಾರಿಗೋ ಕೊಡೋದು ನಮ್ಮ ಗೆಳತಿ ಕೊಟ್ಟಿರ್ತೀವಿ. ನೀನು ಇದ್ದಿದ್ದ ರೇಟಿಗೆ ಕೊಡ್ತೀಯ. ಇರಲಿ ಬಿಡು, ನನಗೆ ಟೊಮೆಟೊ ಹಣ್ಣು ಅಷ್ಟೇ ಇರಲಿ, ಕೊಡು.
ವಿಜ್ಜಿ, ನಂಗೆ ಮೊದಲು ಒಂಚೂರು ಮೆಣಸಿನ್ಕಾಯಿ ಕೊಡವ ಯವ್ವ. ಯಾಕಂದ್ರೆ ಮನ್ಯಾಗ ಒಂದು ಉಪ್ಪಿಟ್ಟು ಮಾಡ್ಯಾನ, ಒಂದು ಏನಾರ ಮಾಡ್ಯಾನ, ಮೆಣಸಿನ್ಕಾಯಿ ಇಲ್ಲ ಏನಿಲ್ಲ. ಹಂಗ ಬದ್ನಿಕಾಯಿ ಕೊಡು, ಒಂದ್ ಅರ್ಧ ಕೆಜಿ ಬದ್ನಿಕಾಯಿ, ಒಂದ್ ಅರ್ಧ ಕೆಜಿ ಹಸಿ ಮೆಣಸಿನ್ಕಾಯಿ ಕೊಡು. ಜಯಕ್ಕ, ಆತ, 100 ರೂಪಾಯಿ ಮೆಣಸಿನ್ಕಾಯಿ, ಒಂದು ಇದು 40 ರೂಪಾಯಿ ಬದ್ನಿಕಾಯಿ ನೋಡು.
ಯವ್ವ, 100 ರೂಪಾಯಿ ಆಗೈತೆ ಮೆಣಸಿನ್ಕಾಯಿ?
ಹೂನಾ ಜಯಕ್ಕ, ಬಿಸಿಲಿಗೆ ಗಿಡಗಳು ಬಾಡ್ ಹೋಗಿ ಎಲ್ಲ ಮೆಣಸಿನ್ಕಾಯಿ ತುಂಬೆಲ್ಲ ಉದುರು ಉದುರಿ ಮೆಣಸಿನ್ಕಾಯಿ ಉದುರಿ ಬೀಳಾಕತ್ತಾವು. ಏನೇನ್ ಉಳಿವಲ್ತ ನೋಡವ, ಉಳಿಯಕ ಕಾಲನ ಬಂದಿಲ್ಲ. ಮೆಣಸಿನ್ಕಾಯಿ ಮತ್ ಮುಂದ್ ಮಾರ್ಕೆಟ್ನಾಗ ಸಿಗ್ತಾವ ಇಲ್ಲ ಅದು ಗೊತ್ತಿಲ್ಲ. ಅಷ್ಟು ಜಗ್ಗಿ ರೇಟ್ ಆಗ್ಬಿಟ್ಟೈತಿ. ನನಗ್ ಬಿದ್ದಿದ್ ರೇಟ್ ನಿಮ್ಗೆ ಕೊಡಾಕತ್ತೀನಿ ಅಂತ ಹೇಳತ್ತೀನಲ್ಲ. ಇನ್ ಮಂದಿ ಎಲ್ಲಾರು ಜಗ್ ಜಗ್ ರೇಟ್ ಮಾರಾಕತ್ತಾರ ಯವ್ವ. ಮಾರ್ಕೆಟ್ನಾಗ ಕಾಯಿಪಲ್ಲೆ ಸಿಗೋಲು, ಎಲ್ಲ ಒಣಗಿ ಜೊಟ್ಟಿಟ್ಟವು, ಹಂಗಾಗ್ಬಿಟ್ಟವು ಬಿಸಿಲಿಗೆ. ಏನ್ ಬಿಸಿಲು ಅಂತಿದ್ದಿ, ಏನ್ ಬಿಸಿಲು ಅಂತಿದ್ದಿ? ಅಲ್ಲ, ಮತ್ತೆ ಹೊಲ್ದಾಗ ಗಿಡಗಳು ಎಲ್ಲ ಬಗ್ಗೆ ಅವು ತುಂಬ ತುಂಬ ಹೋದೆಲ್ಲ ಕಾಯಿಪಲ್ಲೆ ಪಾಯಿಪಲ್ಲೆ ಎಲ್ಲ ಒಣಗಿ ಹೊಂಟವು. ಮತ್ತೆ ಇದ್ದದ ಏನೋ ಒಟ್ಟು ನಿಂಗೆ ಒಟ್ಟು ಚಲೋ ಚಲೋದೈತ್ ನೋಡು, ತಗೋ. ಪ್ರೇಮಿ, ನಿಂಗೇನ್ ಬೇಕ್ಲೆ ಯವ್ವ? ಈ ಕಾಯಿಪಲ್ಲೆ ರೇಟ್ ಕೇಳಿ ಅಂಜಿಕ್ ಬರತೈತೆ ನನಗ. ತಡಂತ ತಗೋತೀನಿ ತಡೆಯವ. ಈ ಹೋದ್ ಬಿಸಿಲಿಗೆ ಹೋಗ್ಕೊಳ್ಳಿ ಕೆಡಂತದ್ ಬೇಡ ನನಗ. ಅದು ಆಲೂಗಡ್ಡೆ ಐತಲ್ಲ, ಒಂದಿಟ್ಟು ಆಲೂಗಡ್ಡೆ ಕೊಟ್ಬಿಡು ನಂಗ. ಪ್ರೇಮಿ, ಆಲೂಗಡ್ಡೆ ಅರ್ಧ ಕೆಜಿ ಐತ್ ನೋಡು, 80 ರೂಪಾಯಿ ನೋಡು. ಆತ್ ತಗೋರವ. ಯವ್ವ, ಕೆಡಂಗಿಲ್ಲ ಬಿಡ ಯವ್ವ. ಒಟ್ಟು ಸಾರು ಬರೇ ನೀರ್ ಸಾರು ಆಗೋದ್ಕಿಂತ ಒಂದು ಆಲೂಗಡ್ಡೆ ಹೋಗೋದ ಇಲ್ಲ ಉಪ್ಪಿಟ್ಟಿಗೆ, ಆಮೇಲೆ ಏನಾರ ಒಟ್ಟು ಅದಕ್ಕೆ ಇದಕ್ಕೆ ಅಂತ ಇರುತ್ತೆ ಯವ್ವ. ಆಮೇಲೆ ಕೆಡಲ್ಲ. ಅದಕ್ಕೊಂದಿಟ್ಟು ಆಲೂಗಡ್ಡೆ, ಒಂದಿಟ್ಟು ಈರೆ ಉಳ್ಳಾಗಡ್ಡೆ ಹಾಕಿದ್ರು ಒಂದು ಒಂದು ಹೊತ್ತಿಂದ ಪಲ್ಯಕ್ಕಾಗತ್ತೆ. ಅದಕ್ಕೆ ಯವ್ವ, ಈಗ ಇವು ಎಲ್ಲ ಏನಾರ ಇರ್ತೀವಲ್ಲ, ಹೂವು ಗಿಡ ತಡ ಬಾಡಿ ಬಕ್ಬಾರ್ಲೆ ಬಿದ್ದಿರ್ತಾವ ಯವ್ವ. ತಗೊಂಡ್ ರೊಕ್ಕ ಕೊಟ್ಟು ಬಡ್ದದ್ದು ಎಲ್ಲ ದಂಡ ಆಗುತ್ತೆ. ಅದಕ್ಕೆ ಇವ ಬೇಷ್ ಅಂತ ತಗೊಂಡೆ ನೋಡು. ಆಯ್ತು ತಗೋರಿ ಯವ್ವ. ನಾನು ಇನ್ನೊಂದಿಟ್ಟು ಐತಿ, ಒಂದಿಷ್ಟು ಕಾಯಿಪಲ್ಲೆನ ಅತ್ತ ಹಳೆ ಓಣೆಗೆ ಹೋಗಿ ಮಾರ್ಕೊಂಡು ಹೋಗ್ತೀನಿ. ಮನ್ಯಾಗ ಕಾಯಿಪಲ್ಲೆ ತಡಿವಲ್ತು. APMCಗಿಂತ ತಂದಿರ್ತೀವಲ್ಲ, ತಂದು ಈ ಬಿಸಿಲಿಗೆ ಅಲ್ಲೇ ಅಲ್ಲೇ ಬಾಡ್ ಅಲ್ಲೇ ಕೊಳ್ತು ಬಿಡ್ತಾವ ಯವ್ವ. ಅದಕ್ಕೆ ಆದಷ್ಟು ಹೊತ್ತೊತ್ತು ಮಾರಿ ಇದ್ದದ್ದು ಪದ್ದದ್ದು ಎಲ್ಲ ಕಾಯಿಪಲ್ಲೆ ಮಾರಿ ಖಾಲಿ ಮಾಡ್ಬಿಡ್ತೀನವ. ಸುಮ್ಮನೆ ಇಲ್ಲಿ ಕೆಡೋಕ್ಕಿಂತ ಮಂದಿ ಮನ್ಯಾಗ ಮಂದಿ ಹೊಟ್ಟಿಗೆರ ಹೋಗುತ್ತಲ್ಲ. ಆಮೇಲೆ ಈ ಸಂತೆಗೆ ಹೋಗಿ ಮಾರ್ತೀವಲ್ಲ, ಇಟ್ಕೊಂಡು ಕುಂತಿರ್ತೀವವ, ಎಲ್ಲ ಮಾಡ್ಬಿಡ್ತೈತಿ. ಅದಕ್ಕೆ ಈಗ ಇಟ್ಕೊಂಡು ಸಂತೆ ಮಾರೋದ್ಕಿಂತ ಹಿಂಗ್ ಹೋಗಿ ಮನೆ ಮನೆ ಹೋದ್ರೆ ಪಾಪ ಫ್ರೆಶ್ ಅಂತ ಕಾಯಿಪಲ್ಲೆ ಅವ್ರಿಗೂ ಸಿಗುತ್ತೆ, ಆಮೇಲೆ ನಮ್ದು ಜಲ್ದಿ ಖರ್ಚಾಗುತ್ತೆ ಅಂತಂದು ಮನೆ ಮನೆ ಹೊಂಟಿನಿ. ಬಿಸಿಲಿಗೆ ತಲೆ ತಿರ್ದಂಗಾಗತ್ತೆ. ಇದೊಂದ್ ಸ್ವಲ್ಪ ಉಳ್ದೈತೆ, ಮಾರ್ಕೊಂಡು ಮನೆಗೆ ಹೋಗ್ತೀನಿ ತಡೆಯವ.